ಹಲೋ, ನಮಸ್ತೆ, welcome back to our channel. ನಿನ್ನಿನ ವ್ಲಾಗಲ್ಲಿ ಅಮ್ಮ ಊರಿಗೆ ಹೋಗಿರೋ ವಿಡಿಯೋನ ಶೇರ್ ಮಾಡಿದ್ದೀನಿ. ಸೊ ಇವತ್ತು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ಅಮ್ಮ ಕೂಡ ಮನೆಗೆ ರೀಚ್ ಆದಳು. ಸೊ ಅದ್ವಿನ ಸ್ಕೂಲ್ಗೆ ಬಿಟ್ಟು ಬಂದು ನೋಡ್ತೀನಿ, ಆರ್ನಾಗೂ ಕೂಡ ಇವತ್ತು ಚಿಕನ್ ಪಾಕ್ಸ್ ಆಗಿತ್ತು. ತುಂಬಾ ಶಾಕ್ ಆಯಿತು. ನಿನ್ನೆ ಅಷ್ಟೇ ಬರ್ಡೇ ಪಾರ್ಟಿಗೆ ಹೋಗಿದ್ಲು, ಹಾಗೆ ಅಜ್ಜಿ ಕೂಡ ಊರಿಗೆ ಹೋಗಾಯಿತು. ಮತ್ತು ಆರ್ನಾಗೆ ಸ್ಟಾರ್ಟ್ ಆಯಿತು. ತುಂಬಾ ಟೆನ್ಷನ್ ಕೂಡ ಆಯಿತು. ಹಾಗೆ ನನಗೂ ಕೂಡ ಸ್ವಲ್ಪ ಓವರ್ ಆಗಿರೋದ್ರಿಂದ ಆರ್ನಾಗೆ ನಾರ್ಮಲ್ ಆಗಿ ಮನೆಯಲ್ಲೇ ಮದ್ದು ಮಾಡೋದು ಬೇಡ ಅಂತ ಹೇಳಿ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಸ್ವಲ್ಪ ಯಾವ ರೀತಿ ಊಟ ಕೊಡಬೇಕು, ಮೆಡಿಷನ್ ಕೊಡಬೇಕು ಅಂತ ಹೇಳಿ ಕೇಳಿದೆ. ಸೊ ಅವರು ಇದನ್ನು ಸಜೆಸ್ಟ್ ಮಾಡಿದರು, ಪರಿಪಾಠ ಖಾದ್ಯ ಅಂತ ಹೇಳಿ. ಅದು ಫೀವರ್ ಜಾಸ್ತಿ ಆಗದೆ ಇರೋ ಹಾಗೆ, ಪೇಯ್ನ್ ಜಾಸ್ತಿ ಆಗದೆ ಇರೋ ಹಾಗೆ ಅದು ಇದು ಮಾಡುತ್ತೆ. ಹಾಗೆ ಊಟಕ್ಕೆ ನಾನಿಲ್ಲಿ ಸತು ಆಹಾರ, ರಾಗಿ ಸತು ಅದನ್ನೆಲ್ಲ ನೀಡಲಿಕ್ಕೆ ಹೇಳಿದರು. ಅದನ್ನೆಲ್ಲ ಕೂಡಲೇ ಹೋಗಿ ತೆಗೆದುಕೊಂಡು ಬಂದೆ. ಸಾಧಾರಣ ಒಂದು 8 ಗಂಟೆ ಹಾಗೆ ನನಗೆ ಗೊತ್ತಾಗಿರೋದು. 9 ಗಂಟೆ ಒಳಗೆ ಹೋಗಿ ನಾನೆಲ್ಲ ತೆಗೆದುಕೊಂಡು ಬಂದೆ. ಆದರೂ ಕೂಡ ಒಂದು ಮೆಡಿಷನ್ ಸಿಗಲೇ ಇಲ್ಲ. ಅದನ್ನು ನೈಟ್ ತರಿಸಿ ಕೊಡ್ತೀವಿ ಅಂತ ಕೂಡ ಹೇಳಿದರು. ಸೊ ಹಾಗೆ ಅವಳಿಗೆ ಊಟಕ್ಕೆ ನಾನು ಇದನ್ನು ಪ್ರಿಪೇರ್ ಮಾಡಿದೆ. ಮೊದಲನೇ ದಿನ ಅವಳಿಗೆ ಅಷ್ಟೊಂದೇನು ಪೇಯ್ನ್ ಇರಲಿಲ್ಲ. ನಾನು ಸ್ಕೂಲ್ಗೆ ಹೋಗಬೇಕು ಅಂತ ಹೇಳಿ ರೆಡಿ ಆಗ್ತಾಯಿದ್ಲು.
ಯಾಕೆ ರೆಡಿ ಆಗಿದ್ದೀಯಾ?
ಯಾಕೆಂದ್ರೆ
ನಿಂಗೆ ಆರಾಮಿಲ್ಲ ಮುದ್ದು? ಹಾಂ, ಯಾಕೆ ಬಟ್ಟೆ ಹಾಕೊಂಡೆ?
This is project ಆರ್ನದು. ಇವತ್ತು ಸ್ಕೂಲಿಗೆ ಹೋಗ್ಬೇಕಂತ ಎಲ್ಲ ರೆಡಿ ಇತ್ತು, ಬಟ್ ಆರ್ನಂಗೆ ಆರಾಮಿಲ್ಲ ಅಲ್ಲ ಅನು? ಹೋಗ್ಲಿಕ್ಕೆ ಇಂಟ್ರೆಸ್ಟ್ ಇದೆ ಈಗಲೂ ಕೂಡ, ಬಟ್ ನಾನೇ ಕಳಿಸಿಲ್ಲ ಅವಳನ್ನು. ಇವತ್ತು ಬೆಳಿಗ್ಗೆ ಸ್ಟಾರ್ಟ್ ಆಗ್ತಿರೋದ್ರಿಂದ ಅಷ್ಟೊಂದೇನು ಪೇಯ್ನ್ ಇರಲಿಲ್ಲ, ಅವಳಿಗೆ ಗೊತ್ತಾಗ್ತಿರಲಿಲ್ಲ. ಆದರೂ ಕೂಡ ಸ್ಕೂಲ್ಗೆ ಹೋಗಬೇಕು ಅಂತ ಇದ್ಲು. ಸ್ಕೂಲ್ಗೆ ನಾನು ಕಳಿಸಿಲ್ಲ. ಸ್ವಲ್ಪ ಹೊತ್ತಲ್ಲೇ ಅವಳಿಗೆ ಜ್ವರ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ಅವರು ಕೊಟ್ಟಿರುವಂತಹ ಮೆಡಿಷನ್ನ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಜ್ವರ ಕಡಿಮೆ ಕೂಡ ಆಯಿತು. ನನ್ನಷ್ಟು ಓವರ್ ಆಗಲಿಕ್ಕೆ ಬಿಡಲಿಲ್ಲ. ಸೊ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ಲು. ನಾನು ಕೂಡ ಈ ಕಡೆ ಅಡುಗೆ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಅವಳಿಗೆ ಯಾವ ರೀತಿ ಆಹಾರ ಕೊಡಬೇಕು ಅದನ್ನು ಸಪ್ರೇಟಾಗಿ ಕೂಡ ಮಾಡ್ತಾಯಿದ್ದೀನಿ. ಇನ್ನೊಂದು ಮೆಡಿಷನ್ ಕೂಡ ಇತ್ತು, ಅದು ನೈಟ್ 8 ಗಂಟೆಗೆ ಬರುತ್ತೆ ಅಂತ ಹೇಳಿದರು. ಅದು ಕೂಡ ಬಂದಿದೆ ಅಂತ ಕಾಲ್ ಬಂತು. ಇಲ್ಲೇ ಕೆಳಗಡೆ ಮೆಡಿಕಲ್ ಇರೋದ್ರಿಂದ ಅಷ್ಟೊಂದೇನು ಕಷ್ಟ ಆಗಿರಲಿಲ್ಲ. ನಾನು ಅದ್ವಿನ್ ಹೋಗಿ ಮೆಡಿಷನ್ ತೆಗೆದುಕೊಂಡು ಬಂದ್ವಿ. ಸೊ ಇದು ಬಂದು ಪರ್ವಾಲ ಪಿಸ್ತಿ ಅಂತ ಹೇಳಿ. ಸೊ 2 ಮೆಡಿಷನ್ನ ಕೊಟ್ಟಿದ್ದರು. ಇನ್ನು ಅದ್ವಿನ್ ಸ್ಕೂಲಲ್ಲಿ ರಾಖಿ ಸೆಲೆಬ್ರೇಷನ್ ಕೂಡ ಇತ್ತು. ಅದಕ್ಕೂ ಕೂಡ ಕೆಲವೊಂದು ಮೆಟೀರಿಯಲ್ ಬೇಕಿತ್ತು, ಅದನ್ನು ತೆಗೆದುಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಸೊ ಎಲ್ಲವನ್ನು ತೆಗೆದುಕೊಂಡು ಮತ್ತೆ ಮನೆಗೆ ಹೋಗಿ ಅವಳಿಗೆ ರಾತ್ರಿಗೆ ಜಾಸ್ತಿ ಜ್ವರ ಬರಬಾರ್ದಲ್ವ, ಸೊ ಹಾಗೆ ಮೆಡಿಷನ್ನ ಕಂಟಿನ್ಯೂ ಮಾಡಿದೆ. ಮೆಡಿಷನ್ ಸ್ವಲ್ಪ ಹೆಲ್ಪ್ ಕೂಡ ಆಯಿತು ಅಂತ ಹೇಳ್ಬೋದು. ಯಾಕಂದರೆ ಅವಳಿಗೆ ಫೀವರ್ ಓವರ್ ಆಗಲಿಕ್ಕೆ ಬಿಡಲಿಲ್ಲ. ಇನ್ನು ಅವಳಿಗೆ ಫ್ರೂಟ್ಸ್ ತಿನ್ನಬೇಕು, ಅದು ತಿನ್ನಬೇಕು ಎಲ್ಲ ಅನ್ನಿಸ್ತಾ ಇತ್ತು. ಅವಳಿಗೆ ಬೇಕಾಗಿರೋದನ್ನೆಲ್ಲ ಕೊಟ್ಟೆ.
ಹಣ್ಣಿನಲ್ಲಿ ದಾಳಿಂಬೆ ಹಣ್ಣು ಮಾತ್ರ ಕೊಡ್ಬೋದಂತೆ. ಸೊ ಅವಳಿಗೆ ಪೇರಲೆ ಹಣ್ಣು ಅಂದರೆ ತುಂಬ ಇಷ್ಟ, ಅದನ್ನು ಕೂಡ ತೆಗೆದುಕೊಂಡು ಬಂದೆ. ಸ್ವಲ್ಪ ತಿಂದರೆ ಏನಾಗಲ್ಲ ಅಂತ ಹೇಳಿ, ಬಟ್ ಏನೂ ಆಗಿರಲಿಲ್ಲ. ಇನ್ನು ಇವಾಗ ತಂದಿರುವಂಥ ಮೆಡಿಷನಲ್ಲಿ ಮೆಡಿಷನ್ ಇರೋದು ಎಷ್ಟೇ, ಚಿಟಿಕೆ ಆಗುವಷ್ಟು ಬಾಯಲ್ಲಿ ಹಾಕಿ ನೀರನ್ನು ಕುಡಿಯೋದು ಅಷ್ಟೇ. ತುಂಬ ಕಾಸ್ಟ್ಲಿ ಕೂಡ ಇರುತ್ತೆ, ಬಟ್ ತುಂಬ ಒಳ್ಳೆ ಮೆಡಿಷನ್ ಅಂತ ಹೇಳ್ಬೋದು. ಅವಳಿಗೆ ಬೇಗನೆ ಗುಣ ಆಯಿತು, ಅಂದರೆ 4ರಿಂದ 5 ದಿನದೊಳಗೆ ಅವಳಿಗೆ ಆಗಿ ಎಲ್ಲ ಗುಣ ಆಗಿತ್ತು. ಇನ್ನು ಈ ಟೈಮಲ್ಲಿ ಕೈ ಬೇವಿನ ಸೊಪ್ಪನ್ನು ಜಾಸ್ತಿಯಾಗಿ ಯೂಸ್ ಮಾಡಬೇಕಾಗತ್ತೆ. ಸೊ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಬೆಡ್ ಕೆಳಗಡೆ ಹಾಕಿ ಅದರ ಮೇಲ್ಗಡೆ ಒಂದು ಬಟ್ಟೆಯನ್ನು ಹಾಸಿ ಅವಳನ್ನು ಮಲಗಿಸ್ತಾ ಇದ್ದೆ. ಜೊತೆಗೆ ನನಗೂ ಕೂಡ ರೀಸೆಂಟಾಗಿ ಆಗಿರೋದ್ರಿಂದ ಅದನ್ನು ಕಷಾಯ ಮಾಡಿ ಕೂಡ ಕುಡಿಬೇಕಾಗಿತ್ತು. ಒಂದೆರಡು ದಿನ ಆಯಿತು ಏನೂ ಮಾಡ್ಕೊಂಡಿರಲಿಲ್ಲ ನಾನು, ಯಾಕಂದರೆ ಇವರೊಬ್ಬರನ್ನ ನೋಡ್ಕೊಳ್ಳೋದೇ ಆಗ್ತಾಯಿತ್ತು. ಅವನಿಗೆ ಸ್ಕೂಲ್ ಇತ್ತು, ಸ್ವಲ್ಪ ಕೇರ್ ಕೂಡ ಮಾಡಬೇಕಾಗಿತ್ತಲ್ವ. ಸೊ ಹಾಗಾಗಿ ಆಗಲೇ ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ಬ್ಲಾಗನ್ನು ಕಂಟಿನ್ಯೂ ಮಾಡಿದೆ. ಅದ್ವಿನ್ ಕೂಡ ಅವನಾಗಿಯೇ ರೆಡಿಯಾಗಿ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಅವನನ್ನು ಬಿಟ್ಟು ಬರಲಿಕ್ಕೆ, ಕರ್ಕೊಂಡು ಬರಲಿಕ್ಕೆ ಸ್ವಲ್ಪ ಲಾಂಗ್ ಆಗುತ್ತೆ. ಸೊ ಹಾಗೆ ಅವನು ಒಬ್ಬನೇ ಕೂಡ ಹೋಗಲಿಕ್ಕೆ ಸ್ಟಾರ್ಟ್ ಮಾಡ್ದ. ಆರ್ನ ಕೂಡ ಸ್ವಲ್ಪ ಓಕೆ, ನೆಕ್ಸ್ಟ್ ಡೇ ಸ್ವಲ್ಪ ಖುಷಿಯಾಗಿದ್ಲು ಅನ್ನೋ ಆಗಲೇ ಮಧ್ಯಾಹ್ನ ಮತ್ತೆ ಅವಳಿಗೆ ಓವರ್ ಆಯಿತು. ಇವತ್ತು ಸೆಕೆಂಡ್ ಡೇ ಅಲ್ವಾ, ಸೊ ಹಾಗಾಗಿ ಹಾಗೆ ನಾನು ಅದ್ವಿನ್ನ ಬಿಟ್ಟು ಬರಲಿಕ್ಕೆ ಹೋದೆ. ಅಲ್ಲಿ ಫ್ರೆಶ್ ಆಗಿರುವಂತಹ ಈ ಕಹಿಬೇವಿನ ಸೊಪ್ಪು ಸಿಗುತ್ತೆ, ಅದನ್ನು ತೆಗೆದುಕೊಂಡು ಸ್ವಲ್ಪ ಕಷಾಯ ಮಾಡಿ ಕೂಡ ನಾನು ಮತ್ತು ಹಸ್ಬೆಂಡ್ ಕುಡಿದ್ವಿ. ಅವರಿಗೆ ಏನು ಆಗಿರಲಿಲ್ಲ, ಆದರೂ ಕೂಡ ಸ್ವಲ್ಪ ಕಹಿಬೇವಿನ ಕಷಾಯ ಕುಡಿದ್ರು ಒಳ್ಳೆಯದು ಅಂತ ಹೇಳಿ ಇಬ್ಬರು ಕೂಡ ಕುಡಿದ್ವಿ. ಹಾಗೆ ಮಧ್ಯಾಹ್ನದ ಊಟಕ್ಕೂ ಕೂಡ ಇಲ್ಲಿ ಕೊಚ್ಚಿಗೆ ಅಕ್ಕಿ ಅನ್ನ ಹಾಗೆ ಮೂಂಗ್ ದಾಲ್ ಕಿಚಡಿ ರೀತಿಯಾಗಿ ಮಾಡಿ ಅವಳಿಗೆ ಕೊಡ್ತಾ ಇದ್ದೆ. ಊಟ ಚೆನ್ನಾಗಿ ಮಾಡ್ತಾ ಇದ್ಲು. ಸೊ ಆದರೆ ಸ್ವಲ್ಪ ಫೀವರ್ ಬಂತು. ಒಮ್ಮೊಮ್ಮೆ ಫೀವರ್ ಬರುತ್ತೆ, ಆ ಮೆಡಿಷನ್ ಕೊಟ್ಟಿದ ತಕ್ಷಣ ಕಡಿಮೆ ಆಗ್ತಾಯಿತ್ತು. ಅದ್ವಿನ್ ಕೂಡ ಸ್ಕೂಲಿಂದ ಬಂದಾಯಿತು. ಮಧ್ಯಾಹ್ನ ಇವಾಗ 3:30 ಆಗ್ತಾಯಿದೆ. ಹಾಗೆ ಅವನಿಗೆ ಸ್ಕೂಲಲ್ಲಿ ರಾಖಿ ಮಾಡಲಿಕ್ಕಿತ್ತಲ್ವ, ಈ ರೀತಿಯಾಗಿ ರಾಖಿ ಮಾಡ್ಕೊಂಡು ಬಂದಿದ್ದ, ತುಂಬ ಚೆನ್ನಾಗಿತ್ತು. ಸೊ ಹಾಗೆ ಅವನ ದಿನಚರಿ ನಾರ್ಮಲ್ ಆಗಿಯೇ ನಡೀತಾನೆ ಇತ್ತು. ಹಾಗೆ ಮತ್ತೆ ಈ ವ್ಲಾಗನ್ನು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗು ತಲೆಯಲ್ಲಿ ಕೈಯಲ್ಲಿ ಎಕ್ಸ್ಟ್ರಾ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಇವತ್ತು ಮೂರನೇ ದಿನ ಅಲ್ವಾ, ಮೂರನೇ ದಿನ ಕೂಡ ಅವಳಿಗೆ ಮೈಯಲ್ಲೆಲ್ಲ ಏಳ್ತಾನೆ ಇತ್ತು. ಸೊ ಹಾಗೆ ಡಾಕ್ಟ್ರು ಸಜೆಸ್ಟ್ ಮಾಡಿದರು ಪಡವಲಕಾಯಿ ಪಲ್ಯ ಮಾಡಿ ಕೊಡಿ ಅಂತ ಹೇಳಿ. ಹಾಗಾಗಿ ನಾನು ಬೆಳಿಗ್ಗೆನೇ ಫ್ರೆಶ್ ಆಗಿ ತರಿಸ್ಕೊಂಡೆ. ಇನ್ನು ಇವತ್ತು ಆಗಸ್ಟ್ 14 ಸ್ಕೂಲಲ್ಲಿ ಸ್ವಲ್ಪ ಸೆಲೆಬ್ರೇಟ್ ಮಾಡ್ತಾರೆ, ಅಂದರೆ ನಾಳೆ ಹೇಗೂ ರಜೆ ಇರುತ್ತಲ್ವ ಅಂತ ಹೇಳಿ. ಆರ್ನಾಗೂ ಕೂಡ ಸೆಲೆಬ್ರೇಷನ್ ಇತ್ತು, ಬಟ್ ಅವಳಿಗೆ ಹೋಗ್ಲಿಕ್ಕಾಗಲಿಲ್ಲ. ಅವಳೆಲ್ಲ ಡ್ರೆಸ್ ಎಲ್ಲ ತೆಗೆದುಕೊಂಡು ರೆಡಿಯಾಗಿದ್ಲು, ಬಟ್ ಇದೊಂದು ಅಟ್ಯಾಕ್ ಆಗಿರೋದ್ರಿಂದ ಅವಳಿಗೆ ಸ್ಕೂಲಿಗೆ ಹೋಗುವಾಗಿರಲಿಲ್ಲ.
ವಿಡಿಯೋ ಎಲ್ಲ ನೋಡಿ ಸ್ವಲ್ಪ ಬೇಜಾರು ಮಾಡ್ಕೊಳ್ತಾನೆ ಇದ್ಲು. ನಾನು ಡೈಲಿ ಅದ್ವಿನ ಬಿಟ್ಟು ಬರಬೇಕಾದ್ರೆ ಈ ಸೊಪ್ಪನ್ನು ತೆಗೆದುಕೊಂಡು ಬಂದು ಕಷಾಯ ಮಾಡಿ ಕುಡಿತಾ ಇದ್ದೆ. ಜೊತೆಗೆ ಆರ್ನಾಗೂ ಕೂಡ ಮೂರನೇ ದಿನ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಜಾಸ್ತಿಯಾಗಿ ಅವಳನ್ನ ತೋರಿಸ್ತಾ ಇಲ್ಲ. ಇನ್ನು ಅವಳು ಸ್ವಲ್ಪ ಮಲಗಿ ರೆಸ್ಟ್ ಮಾಡುವಾಗ ಮನೆ ಕೂಡ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬ ಕೂಡ 16ಕ್ಕೆ ಬಂತಲ್ವ, ಇವತ್ತು 14ನೇ ದಿನ. ಸಿಂಪಲ್ ಆಗಾದರೂ ಮಾಡೋಣ ಅಂತ ಹೇಳಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಸೊ ಮತ್ತೆ ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡಿದೆ. ಇವತ್ತು ಬಂದು ಆಗಸ್ಟ್ 15 ಸ್ವತಂತ್ರ ದಿನಾಚರಣೆ. ಸೊ ಆರ್ನಾಗಿ ಹೊರಗಡೆ ಹೋಗುವಾಗಿರಲಿಲ್ಲ. ಹಾಗೆ ಮತ್ತೆ ಮಾರ್ನಿಂಗ್ ಒಂದು ಬ್ಯಾಡ್ ನ್ಯೂಸ್ ಏನಪ್ಪ ಅಂದರೆ ಹಸ್ಬೆಂಡ್ಗೂ ಕೂಡ ಆಗಿತ್ತು. ಇವತ್ತು ಆಗಸ್ಟ್ 15. ಸೊ ಆದರೆ ಆ ದಿನ ಅದು ಅಲ್ಲ ಅಂತಲೇ ಹೇಳ್ತಾ ಇದ್ರು. ಯಾಕಂದರೆ ಅವರು ಹೊರಗಡೆ ಎಲ್ಲ ಹೋಗ್ತಾರಲ್ವ, ಸ್ವಲ್ಪ ರ್ಯಾಷಸ್ ಎಲ್ಲ ಆಗುತ್ತೆ ಅಂತ ಅಂದ್ಕೊಂಡು ಆ ದಿನ ಅವರು ಅಷ್ಟೊಂದೇನು ಸೀರಿಯಸ್ ಆಗಿರಲಿಲ್ಲ. ಹಾಗೆ ಆರ್ನಾಗೂ ಕೂಡ ಇಲ್ಲಿ ಕೆಳಗಡೆ ನೋಡಿ ತುಂಬಾ ಬೇಜಾರು ಮಾಡ್ಕೋತಾ ಇದ್ಲು. ಯಾಕಂದರೆ ಅವಳು ಕೂಡ ಸ್ಕೂಲಲ್ಲಿ ಸೆಲೆಬ್ರೇಟ್ ಇರೋದ್ರಿಂದ ಡ್ರೆಸ್ ಎಲ್ಲ ತೆಗೆದುಕೊಂಡಿದ್ಲಲ್ವ, ಸೊ ಬೇಜಾರಾಗುತ್ತೆ ಅಂತ ಹೇಳಿ ನಾನು ಮನೆಯಲ್ಲೇ ಇದ್ದು ಅವಳಿಗೆ ಇದನ್ನು ತೋರಿಸ್ತಾ ಇದ್ದೇನೆ. ಸೊ ಇವಾಗ ಸೆಲೆಬ್ರೇಷನ್ ಸ್ಟಾರ್ಟ್ ಆಯಿತು.
ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ಬಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ ತವ ಶುಭ ನಾಮೆ ಜಾಗೆ ತವ ಶುಭ ಆಶಿಷ ಮಾಗೆ ಗಾಹೆ ತವ ಜಯ ಗಾಥಾ ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತಾ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ನಮಗೆ ಈ ಸೊಸೈಟಿಯಲ್ಲಿ ಮೊದಲನೇ ಹಬ್ಬ ಆದರೂ ಕೂಡ ನಾವು ಮನೆಯಲ್ಲೇ ಎಂಜಾಯ್ ಮಾಡಿದ್ವಿ. ಅದ್ವಿನ್ ಹೋಗಿದ್ದಾನೆ.
Hi Advin, where are you going?
Near Megapolis Sangya.
<laughs> ನಾವಿವಾಗ ಕಹಿ ಬೇವನ್ನು ತೆಗೆದುಕೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ವಿ. ಯಾಕಂದರೆ ನಮ್ಮ ಮನೆಯಲ್ಲಿ ಇಬ್ಬರು ಪೇಷಂಟ್ ಆದರು. ಯಾರೆಲ್ಲ?
ಪಪ್ಪ ಮತ್ತೆ ತಂಗಿ.
ನಾಳೆ ವರಮಹಾಲಕ್ಷ್ಮಿ ಹಬ್ಬ ಬೇರೆ. ಸೊ ಹಾಗಾಗಿ ಸಿಂಪಲ್ಲಾಗಿ ಫೋಟೋಕ್ಕೆ ಪೂಜೆ ಮಾಡೋಣ, ನೆಕ್ಸ್ಟ್ ವೀಕಲ್ಲಿ ಕಳಸ ಇಡೋಣ ಅಂತ ಹೇಳಿ ಸ್ವಲ್ಪ ಪೂಜೆಗೆ ಸಾಮಾನು ಮತ್ತು ಕಹಿ ಬೇವಿನ ಎಲೆ ತಗೊಂಡು ಬರೋಣ ಅಂತ ನಾನು ಅದ್ವಿನ್ ಇವಾಗ ಹೋಗ್ತಾ ಇದ್ವಿ. ಡನ್? ಎಸ್.
ಮೊದಲೆಲ್ಲ ನಾವು ವಾಕಿಂಗ್ ಬರ್ತಾ ಇದ್ವಿ, ಅಲ್ಲಿ ಕಹಿ ಬೇವು ತುಂಬಾ ಇತ್ತು. ಹಾಗೆ ನಾವು ತೆಗೆದುಕೊಂಡು ಹೋಗೋಣ ಅಂತ ಹೇಳಿ ಅದ್ವಿನ್ ಮತ್ತು ನಾನು ಬಂದೆ. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಕೂಡ ಮನೆಯಲ್ಲಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಲಾಸ್ಟ್ ಇಯರ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ವಿ. ಬಟ್ ಈ ಸಾರಿ 10ನೇ ವರ್ಷ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಿಲ್ಲ. ಯಾಕಂದರೆ ಇಬ್ಬರು ಪೇಷಂಟ್ ಇದ್ದರು, ಜೊತೆಗೆ ಯಾರನ್ನು ಕೂಡ ಇಲ್ಲಿ ಅಲೌಡ್ ಮಾಡಲಿಕ್ಕೆ ಆಗ್ತಾ ಇಲ್ವಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ವೀಕಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅಂದ್ಕೊಂಡಾಗೆ ಯಾವುದು ಆಗ್ತಾ ಇಲ್ಲ. ಆದರೂ ಕೂಡ ಏನು ಮಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ಕಹಿಬೇವಿನ ಸೊಪ್ಪನ್ನು ಜಾಸ್ತಿನೇ ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ಮನೇಲಿ ಇದು ಇಟ್ಟಿರಬೇಕಾಗತ್ತೆ. ಸೊ ಹಾಗಾಗಿ ಮತ್ತು ಆರ್ನಾಗೂ ಕೂಡ ಇವತ್ತು 4ನೇ ದಿನ, ಇನ್ನೊಂದು 2 ದಿನ 7 ದಿನದಲ್ಲಿ ಅವಳಿಗೂ ಕೂಡ ಸ್ನಾನ ಮಾಡಿಸಬೇಕು. ಆವಾಗ ಮತ್ತೆ ಫ್ರೆಶ್ ಆಗಿ ತೆಗೆದುಕೊಂಡು ಹೋದರೆ ಆಯಿತು ಅಂತ ಹೇಳಿ ಇವಾಗ ಸ್ವಲ್ಪ ತೆಗೆದುಕೊಂಡು ಹೋಗ್ತಾ ಇದ್ವಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ದಿನ ಕೂಡ ಈ ವಿಡಿಯೋನ ಕಂಟಿನ್ಯೂ ಮಾಡಿದೆ. 7:30 ಒಳಗೆ ನಾನು ಪೂಜೆ ಕೂಡ ಮಾಡಿದೆ. ಬೆಳಿಗ್ಗೆ ಬೇಗ ಎದ್ದು ರವೆ ಲಡ್ಡು ಮಾಡಿದೆ, ಜೊತೆಗೆ ಸಿಂಪಲ್ಲಾಗಿ ಪೂಜೆ ಕೂಡ ಮಾಡಿದ್ದೀನಿ. ಬಟ್ ಯಾವುದೇ ವಿಡಿಯೋ ಮಾಡಿರಲಿಲ್ಲ. ಅದ್ವಿನ ಬಿಟ್ಟು ಬಂದು ಯಾವ ರೀತಿ ಸಿಂಪಲ್ ಡೆಕೋರೇಟ್ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಆದರೆ ನೆಕ್ಸ್ಟ್ ವೀಕ್ ಟ್ರೈ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thank you for watching.